ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಮಟ್ಟಿಗೆ ಈ ವಿಡಿಯೋನ ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ಶೇರ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, ನಮ್ಮ ಅತಿಥಿ ಶಿಕ್ಷಕರ ಬೇಡಿಕೆಗಳಿಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡ್ತೇನೆ. ಹಾಗಾದ್ರೆ ಅಕಸ್ಮಾತಾಗಿ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿತ್ತಂದ್ರೆ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ಏನು? ಹಗಲಿ ರಾತ್ರಿ ಕುತ್ಕೊಂಡು ಮನ್ಯಾಗ ಸಾಲ ಸೂಲ ಮಾಡ್ಕೊಂಡು, ಎಲ್ಲೋ ಒಂದು ಕಡೆ ರೂಮ್ ಮಾಡ್ಕೊಂಡು, ಕೋಚಿಂಗ್ ಸೆಂಟರ್ದಾಗ ಓದ್ಕೊಂಡು CET TETಗಾಗಿ ಓದ್ತಕ್ಕಂಥ ಪರಿಸ್ಥಿತಿ ಏನು ಅನ್ನೋದನ್ನು ವಿಚಾರ ಮಾಡಿದಾಗ, ಇಲ್ಲಿ ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ನನ್ನ ಮಾತಿನ ಕಡೆ ಆದಷ್ಟು ಮಟ್ಟಿಗೆ ಗಮನ ಕೊಡ್ರಿ. ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತೀನಿ. ನೀವು ವಿದ್ಯಾವಂತರದಿರಿ, ತಿಳ್ಕೊಂಡವರದಿರಿ, ಮನೆ ಜವಾಬ್ದಾರಿ ನಿಮ್ಮ ಹತ್ರ ಅದ, ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ನಿಮ್ಮ ಹತ್ರ ಅದ. ಅದರ 1-2 ನಿಮಿಷದ ನಂತರ ಇಲ್ಲಿ ಟೈಮ್ ಕೊಡ್ರಿ. ಅತಿಥಿ ಶಿಕ್ಷಕರ ಬೇಡಿಕೆಗಳು ಏನೇನಪ್ಪ ಅಂದ್ರೆ 30,000 ರೂಪಾಯಿ ಸಂಬಳ. ನಾನು ವಿಡಿಯೋ ಏನು ಮಾಡ್ತಾ ಇದ್ನಿ, 15,000 20,000 ಏನೋ ಅತಿಥಿ ಶಿಕ್ಷಕರಿಗೆ ಹೆಚ್ಚಾಗ್ಬೋದು ಅಂತ ನಾವು ವಿಚಾರ ಮಾಡಿದ್ನಿ. ಆದ್ರೆ ಅವರು 30,000 ರೂಪಾಯಿ ಸಂಬಳ ಸಿಗ್ಬೇಕು ಅವರಿಗೆ. ಅತಿಥಿ ಶಿಕ್ಷಕರಿಗೆ 30,000 ಸಂಬಳ. 18/2/2025ರಿಂದ ಎಲ್ಲ ಶಾಲೆಗಳನ್ನು ತೊರೆದು ಅತಿಥಿ ಶಿಕ್ಷಕರು ಎಲ್ಲರೂ ಕೂಡ, 43,000 ಅತಿಥಿ ಶಿಕ್ಷಕರು ಎಲ್ಲರೂ ಕೂಡ ಬೆಂಗಳೂರಿನಲ್ಲಿ ಅನಿರ್ದಿಷ್ಟಾವಧಿಗೆ ಪ್ರತಿಭಟನೆಗಿಳಿತಾ ಇದ್ದಾರೆ. ಅವರ ಬೇಡಿಕೆ, ಅವರ ಹೋರಾಟ ಏನೇ ಇದ್ದರೂ ಕೂಡ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು, ಇಲ್ಲ ತಂದಲ್ಲ. ಅವರು ಆ ಮಟ್ಟಿಗೆ ಹೋರಾಟಕ್ಕೆ ಇಳಿತಾ ಇದ್ದಾರೆ ಅಂದ್ರೆ ಇದ್ರ ಮೇಲೆ ನೀವು ತಿಳ್ಕೊಳ್ಬೇಕಲ್ಲ, ಶಿಕ್ಷಕರ ನೇಮಕಾತಿ ಆಗ್ತದನೋ ಇಲ್ಲೋ ಅಂತ. ಅಕಸ್ಮಾತಾಗಿ ಸರ್ಕಾರ ಏನಾದರೂ 30,000 ರೂಪಾಯಿ ಸಂಬಳವನ್ನು ಹೆಚ್ಚಿಗೆ ಮಾಡಿದ್ದಾದ್ರೆ ಶಿಕ್ಷಕರ ನೇಮಕಾತಿ ಆಗ್ತದ? ಇದು ಮೊದಲನೇ ಪ್ರಶ್ನೆ. ಅತಿಥಿ ಶಿಕ್ಷಕರ ಎಲ್ಲ ಬೇಡಿಕೆಗಳು ಅಕಸ್ಮಾತ್ ಈಡೇರಿದು ಅಂದ್ರೆ ಶಿಕ್ಷಕರ ನೇಮಕಾತಿ ಬೇಕೇ ಆಗಿಲ್ಲ, ಅದರ ಅವಶ್ಯಕತೆಯೇ ಇಲ್ಲ. 30,000 ಅವ್ರಿಗೆ ಸಂಬಳ ಕೊಡೋದಾಗಿದ್ರೆ ಮತ್ತು ನೇಮಕ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ ಸರ್ಕಾರಕ್ಕೆ? ಹಾಗಾದ್ರೆ 10/2/2025ರಂದು ಇರ್ತಕ್ಕಂಥ ಪ್ರತಿಭಟನೆಯಲ್ಲಿ ಈ ಏನು ನೀವು ಕಷ್ಟಪಟ್ಟ ಸಾಲ ಸೂಲ ಮಾಡ್ಕೊಂಡ, ಕೋಚಿಂಗ್ ಸೆಂಟರ್ದಾಗ ರೂಮ್ ಮಾಡ್ಕೊಂಡ, ಮನ್ಯಾಗ ಅಲ್ಲಿ ಇಲ್ಲಿ ಕುತ್ಕೊಂಡು ಓದಾವ್ರದಿರಲ್ಲ, ನೀವು ಹೋರಾಟಕ್ಕೆ ಬರಬೇಕು ಅಂತಕ್ಕಂಥ ಮನೋಭಾವನೆ ನಿಮ್ಮಲ್ಲಿ ಇರಬೇಕು. ನೀವು ಹೋರಾಟಕ್ಕೆ ಬರೋದ್ರಿಂದ ನನಗೇನೂ ಲಾಭ ಇಲ್ಲ.
ನೀವು ಹೋರಾಟಕ್ಕೆ ಇಳಿಲಿಲ್ಲ ಅಂದ್ರೆ, ನೀವು ಶಿಕ್ಷಕರ ನೇಮಕಾತಿ ಆಗಲಿ ಅಂತಂದ್ರೆ ಹೋರಾಟಕ್ಕೆ ಬರಲಿಲ್ಲ ಅಂದ್ರೆ 101% ಏನಾಗ್ತದಪ್ಪ ಅಂದ್ರೆ ಅದು ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಅಂತಾರಲ್ಲ, ಶಿಕ್ಷಣ ಸಚಿವರು ಮತ್ತು ಶಿಕ್ಷಕ ಆಕಾಂಕ್ಷಿಗಳ ಮಧ್ಯೆ ಇರ್ತಕ್ಕಂಥ ಒಂದು ಜಗಳದ ಮಧ್ಯೆ ಅತಿಥಿ ಶಿಕ್ಷಕರು ಬಂದು ಲಾಭವನ್ನು ತೆಗೆದುಕೊಂಡು ಹೋಗ್ತಾರೆ. ಆವಾಗ ನೀವೇನು ಮಾಡ್ತೀರಪ್ಪ ಅಂದ್ರೆ ಮಂಗ್ಯನ ಅನ್ಕೊಂಡ್ಬೇಕಾಗ್ತದೆ. ಇಲ್ಲಿ ಅತಿಥಿ ಶಿಕ್ಷಕರು ಶಾಲೆಯನ್ನು ತೊರೆದು 30,000 ಸಂಬಳಕ್ಕೆ ಇಳಿತಾ ಇದ್ದಾರೆ. ಮತ್ತು ನೀವು ಲಕ್ಷಾಂತರ ರೂಪಾಯಿ ಮೈ ಮೇಲೆ ಸಾಲ ಮಾಡಿಕೊಂಡು, ಸಾಲ ಸೂಲ ಮಾಡ್ಕೊಂಡು ಕೋಚಿಂಗ್ ಸೆಂಟರ್ ಅಲ್ಲಿ ಇಲ್ಲಿ ಓದಾಗದಿರಲ್ಲ, ನಿಮಗೇನಾಗದ ಹೋರಾಟಕ್ಕೆ ಬರೋದಕ್ಕ? ನಮ್ಮಲ್ಲೇ ಏನಾಗ್ಯದಪ್ಪ ಅಂದ್ರೆ ಒಡೆದು ಬಿಟ್ಟಿದ್ದಾರೆ ಡಿವೈಡ್ ಆ್ಯಂಡ್ ರೂಲ್. ಅತಿಥಿ ಶಿಕ್ಷಕರ ಬೇರೆ, ಈ ಕಡೆ ಶಿಕ್ಷಕ ಆಕಾಂಕ್ಷಿಗಳ ಬೇರೆ ಆಯ್ತು ಬಿಡ್ತಿಗೋ. ಶಿಕ್ಷಕ ಆಕಾಂಕ್ಷಿಗಳ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಯಾರೋ ಒಬ್ಬರು ಅದಾರ, ಅವರ ಎಲ್ಲ ಅವರ ಅತಿಥಿ ಶಿಕ್ಷಕರ ಸಂಘವನ್ನು ಕಟ್ಕೊಂಡ ಹೋರಾಟಕ್ಕೆ ಇಳಿತಾ ಇದ್ದಾರೆ ಅವರು. ಅವ್ರ ಬೇಡಿಕೆ TET ಆಗ್ಲಂತ ಇಲ್ಲ, CET ಆಗ್ಲಂತ ಇಲ್ಲ. ಅವ್ರು ಏನು ಹೇಳ್ತಾರಂದ್ರೆ, ಇಲ್ಲಿವರೆಗೂ ಯಾರು ಅತಿಥಿ ಶಿಕ್ಷಕರ ಕೆಲಸ ಮಾಡಿದಾರಲ್ಲ ಅವರನ್ನ ಮುಂದುವರಿಸಬೇಕು, ಅವರಿಗೆ 30,000 ಸಂಬಳ ಕೊಡಬೇಕು, ಅವರಿಗೆ ಎಲ್ಲ ಸೌಲಭ್ಯಗಳನ್ನ ಕೊಡಬೇಕು, ಅತಿಥಿ ಶಿಕ್ಷಕರಂತಕ್ಕಂಥ ಹೆಸರನ್ನು ತೆಗೆದು ಹಾಕಬೇಕು, ಗುತ್ತಿಗೆದಾರರಂತ ಬರಬೇಕು, ಏನೇನೋ ಬರಬೇಕು ಒಟ್ಟಿಗೆ. ಆ ರೀತಿ ಅವ್ರು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದಾರೆ. ಈ ಕಡೆ ನಮ್ಮ ಶಿಕ್ಷಕ ಆಕಾಂಕ್ಷಿಗಳು ಕೇವಲ ಕಮೆಂಟ್ ಮಾಡೋದ್ರಲ್ಲಿ ಯಾರೂ ಕೂಡ ಏನಪ್ಪಾ ಅಂದ್ರೆ ನಾವು ಮೀಡಿಯಾಕ್ಕೆ ಹೋಗ್ಬೇಕು, ಹೋರಾಟಕ್ಕೆ ಇಳಿಯಾರ್ದೇವಲ್ಲ, ಅದಕ್ಕಿಂತ ಮುಂಚೆ ಪೂರ್ವ ತಯಾರಿ. ಈಗ ಎಲ್ಲೋ ಬೆಂಗಳೂರು, ಮೈಸೂರು, ಉಡುಪಿ, ಬೆಳಗಾವಿ, ಈ ಕಡೆ ಗುಲ್ಬರ್ಗ, ಹೌದಲ್ಲೋ, ಆ ಕಡೆ ಬಳ್ಳಾರಿ, ಎಲ್ಲ ಕಡೆ ಕೆಲವಷ್ಟು ಜನ ಏನಿರ್ತಾರಲ್ಲ, ಧಾರವಾಡ, ಹುಬ್ಬಳ್ಳಿ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಶಿಕ್ಷಕ ಆಕಾಂಕ್ಷಿಗಳು ಒಳ್ಳೆ ಒಳ್ಳೆ ಮೀಡಿಯಾದಾಗ ಹೋಗಿ ನೀವಾಗಿ ಹೋಗಿ ನೀವಾಗಿ ಅವ್ರಿಗೆ ಹೇಳ್ಕೊಂಡು ಅದನ್ನು ನ್ಯೂಸ್ ಚಾನಲ್ ಹಾಕುವಂಥ ಪ್ರಯತ್ನ ಮಾಡ್ತಾ ಇಲ್ಲ ಯಾರು. ಮತ್ತು ಯಾವುದೂ ನ್ಯೂಸ್ ಚಾನಲ್ ಕೂಡ ಶಿಕ್ಷಕ ಆಕಾಂಕ್ಷಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಪ್ರತಿಭಟನೆಗೂ ಇಳಿತಾ ಇಲ್ಲ, ಅದರ ಬಗ್ಗೆ ಮಾತಾಡ್ತಾನೂ ಇಲ್ಲ. ಹಾಗಾದರೆ ಇದ್ರ ಮಧ್ಯೆ ಲಾಭವನ್ನು ಪಡೆದುಕೊಳ್ಳೋರು ಯಾರಪ್ಪ ಅಂದ್ರೆ ಅತಿಥಿ ಶಿಕ್ಷಕರು. ಮೆರಿಟ್ ಆಧಾರದ ಮೇಲೆ ಬೇಡ, ಮೆರಿಟ್ ಆಧಾರದ ಮೇಲೆ ಬೇಡಪ್ಪ ಅಂದ್ರೆ ಶಿಕ್ಷಣದ ಗುಣಮಟ್ಟ ಹಾಳಾಗಿ ಹೋಗೈತೆ ಬಿಡ್ರಿ. ಯಾಕಂದ್ರೆ ನಮ್ಮ ಶಿಕ್ಷಣ ಸಚಿವರು ಎಂಥವ್ರಪ್ಪ ಅಂದ್ರೆ ಅವರು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಲಂಡನ್ ಅಲ್ಲಿ ಆಗಿರ್ಬೋದು, ಆಮೇಲೆ ಜರ್ಮನಿ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಅವರು ಕಲಿಯದೇ ಇರ್ತಕ್ಕಂಥ ಯೂನಿವರ್ಸಿಟಿಗಳು ಯಾವುದೂ ಇಲ್ಲ. ಅವ್ರು ಎಲ್ಲ ಯೂನಿವರ್ಸಿಟಿಯಲ್ಲಿ ಕಲಿತು ಎಲ್ಲ ಕಡೆ ಡಿಗ್ರಿ ಪಡ್ಕೊಂಡು ಬಂದು ಅವರು ಕರ್ನಾಟಕದಲ್ಲಿ ಶಿಕ್ಷಣ ಸಚಿವರಾಗಿದ್ದಾರೆ. ಸೊ ಅವರಿಗೆ ನಮ್ದು ಯಾವತ್ತೂ ಒಂದು ಏನೋ ಒಂದು ಇರ್ತೈತೆ ಬಿಟ್ರೆ ಅವ್ರಿಗೆ. ಓಕೆ, ಅಂಥ ವ್ಯಕ್ತಿ ಏನಪ್ಪ ಅಂದ್ರೆ ಇಲ್ಲಿವರೆಗೂ ಕೂಡ ಹೊರಗಡೆ ಬಂದು ಬಾಯಿ ಬಿಡ್ತಾ ಇಲ್ಲ. ಬರೀ ಏನು ಹೇಳೋದಪ್ಪ ಅಂದ್ರೆ ಅದು ಆಶೀರ್ವಾದ ಮಾಡೋದು, ಬರೀ ಕೂತ ಆಶೀರ್ವಾದ ಮಾಡೋದು, ಮಾಡ್ತೀನಿ, ದೇತು ದಿಲಾತು, ಅನುಮೋದನೆ ಆರ್ಥಿಕ ಇಲಾಖೆಗೆ ಕಳಿಸಿದ್ದೀನಿ, ಬರೀ ಗೊಳ್ಳ ಆತು, ಯಾವುದೂ ಒಂದು ನಿರ್ಧಾರ ಸರಿಯಾಗಿಲ್ಲ. ಶಿಕ್ಷಕ ಆಕಾಂಕ್ಷಿಗಳೇ, ಇಲ್ಲಿ ಅರ್ಥ ಮಾಡ್ಕೊಡ್ರಿ. ಅಕಸ್ಮಾತಾಗಿ ದಯವಿಟ್ಟು ಅತಿಥಿ ಶಿಕ್ಷಕರು ಏನಾದರೂ ಅವರ ಬೇಡಿಕೆಗಳನ್ನ ಇರಿಸ್ಕೊಂಡಿದ್ದ ಆದಲ್ಲಿ, ಈಡೇರಿಸಿಕೊಂಡಿದ್ದೇ ಆದಲ್ಲಿ ಶಿಕ್ಷಕ ಆಕಾಂಕ್ಷಿಗಳೇ ನಿಮ್ಗೆ ಶಿಕ್ಷಕರ ನೇಮಕಾತಿ ಆಗೋದಿಲ್ಲ. ಹಾಗಾದರೆ ನೀವೇನು ಮಾಡ್ಕೊಳ್ಬೇಕು ಅನ್ನೋದನ್ನು ಮೊದಲು ತಿಳ್ಕೊಳ್ರಿ. ಹೋರಾಟಕ್ಕೆ ಇಳೀರಿ. ನಿಮ್ಮ ಬೇಡಿಕೆಗಳು ಹೆಂಗಿರಬೇಕಪ್ಪ ಅಂದ್ರೆ ಸ್ಟ್ರಾಂಗ್ ಆಗಿರಬೇಕು. ನಾವು ಕೇವಲ ಒಂದು ದಿನಕ್ಕಾಗಿ ಹೋರಾಟಕ್ಕೆ ಇಳಿತಾ ಇದ್ದೀವಿ. ಅವ್ರು ಏನಪ್ಪ ಅಂದ್ರೆ ಅನಿರ್ದಿಷ್ಟ ಅವಧಿಗೆ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಹಾಗಾದರೆ ಒಂದು ದಿನ ನಿಮ್ಮ ಹೋರಾಟ ಯಾವ ರೀತಿ ಆಗಿರಬೇಕು ಅನ್ನೋದನ್ನು ತಿಳ್ಕೊಳ್ರಿ. ಮತ್ತು ಫೆಬ್ರವರಿ 10, 2025ರಂದು ಎಲ್ಲರೂ ಕೂಡ ಹೋರಾಟಕ್ಕೆ ಬರ್ರಿ. ಇದನ್ನು ಜಸ್ಟ್ ನಿಮ್ಗೊಂದು ಕಿವಿ ಮಾತಿಟ್ಟಿದ್ದಷ್ಟ. ಜೈ ಹಿಂದ್.